ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಶಿಗೇರಿ. ಇಂದು ನಾಳೆ ಕುಡಿಯುವ ನೀರು ಸರಬರಾಜಿನಲ್ಲಿ ವ್ಯತ್ಯಯ. ಆಲಮಟ್ಟಿ ಜಲಾಶಯದಿಂದ ಕುಷ್ಟಗಿ ನಗರಕ್ಕೆ ಸರಬರಾಜುಗೊಳ್ಳುವ ಘಟಕದ ಜಾಕ್ವಾಲ್ವದಲ್ಲಿ ತಾಂತ್ರಿಕ ಸಮಸ್ಯೆ ಕಾಣಿಸಿಕೊಂಡಿದ್ದು, ಮಾರ್ಚ್ ಮೂವತ್ತೊಂದು ಸೋಮವಾರ ಮತ್ತು ಏಪ್ರಿಲ್ ಒಂದು ಮಂಗಳವಾರ ಈ ಎರಡು ದಿನ ಕುಡಿಯುವ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದೆ. ಈ ಕುರಿತು ಪುರಸಭೆ ಅಧ್ಯಕ್ಷ ಮಹಂತೇಶ್ ಕಲಬಾವಿ ಅವರು ಈ ಮೂಲಕ ತಿಳಿಸಿದ್ದಾರೆ. ಘಟಕದಲ್ಲಿ ಜಾಕ್ವಾಲ್ವ್ನಲ್ಲಿಯ ರಿವಾಲ್ವಿಂಗ್ ಬೋಲ್ಟ್ ಹಾಗೂ ಕನೆಕ್ಟಿಂಗ್ ಕೇಬಲ್ ಕಟ್ ಆಗಿದ್ದು, ಕುಡಿಯುವ ನೀರು ಸರಬರಾಜು ಪ್ರಕ್ರಿಯೆಯಲ್ಲಿ ತೊಡಕು ಉಂಟಾಗಲಿದೆ. ಸರಬರಾಜು ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ರಜೆ ತೆಗೆದುಕೊಂಡಿದ್ದಾರೆ. ಹಾಗಾಗಿ ದುರಸ್ತಿಯಲ್ಲಿ ವಿಳಂಬವಾಗಿದ್ದು, ಈ ಎರಡು ದಿನ ಸಾರ್ವಜನಿಕರು ಸಹಕರಿಸಬೇಕು ಎಂದು ಕೋರಿದ್ದಾರೆ.
ಕುಷ್ಟಗಿ ನಗರದ ಬಂಧುಗಳಿಗೆ ತಿಳಿಸುವುದೇನೆಂದರೆ, ಇಂದು ಸೋಮವಾರ ಹಾಗೂ ನಾಳೆ ಮಂಗಳವಾರ ಬೆಳಗ್ಗೆಯಿಂದ ಸಾಯಂಕಾಲ ಏಳು ಗಂಟೆಯವರೆಗೂ ಕುಷ್ಟಗಿ ನಗರದಲ್ಲಿ ನೀರು ಸರಬರಾಜು ಆಗುವುದಿಲ್ಲ. ಆಲಮಟ್ಟಿ ಜಲಾಶಯದಿಂದ ಕುಷ್ಟಗಿ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಘಟಕದಲ್ಲಿ ಜಾಕ್ವಾಲ್ನಲ್ಲಿ ರಿವಾಲ್ವಿಂಗ್ ಬೋಲ್ಟ್ ಹಾಗೂ ಕನೆಕ್ಟಿಂಗ್ ಕೇಬಲ್ ಕಟ್ ಆಗಿದ್ದು, ನೀರು ಸರಬರಾಜು ಪ್ರಕ್ರಿಯೆಯಲ್ಲಿ ತೊಡಕು ಉಂಟಾಗಿದೆ. ಸರಬರಾಜು ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳು ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ರಜೆ. ಜಾಕ್ವೆಲ್ ದುರಸ್ತಿಯು ಇಂದು ಮತ್ತು ನಾಳೆ ಮಂಗಳವಾರ ರಾತ್ರಿ ಏಳು ಗಂಟೆಯವರೆಗೆ ನಡೆಯಲಿದ್ದು, ಕಾರಣ ಕುಷ್ಟಗಿ ನಗರಕ್ಕೆ ನೀರು ಸರಬರಾಜು ವ್ಯತ್ಯಯ ಉಂಟಾಗಲಿದ್ದು, ಸಾರ್ವಜನಿಕ ಬಂಧುಗಳು ಸಹಕರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.